I have all the right to ask. ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಇಲ್ಲ ಅಂತ ಕೇಳೋದಕ್ಕೆ ನನ್ನ ಹತ್ರ ರೈಟ್ ಇದೆ.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಾನು ನಾನು ಹುಟ್ಟದಾಗಿಂದ ತಿಂತಾ ಇದ್ದೀನಿ.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಾನು ಹುಟ್ಟದಾಗಿಂದ ತಿಂತಾ ಇದ್ದೀನಿ.
ಗೊತ್ತಾಗಲ್ವಾ ಯಾವ ಮಾಂಸ ಅಂತ?
ನಿಜ ಹೇಳ್ತೀನಿ, ನಾ ಮಲ್ಗ್ಬೇಕಾದ್ರೆ 3 ಗಂಟೆ ಆಯ್ತದೆ, ಏಳ್ಬೇಕಾದ್ರೆ 7 ಗಂಟೆ ಆಯ್ತದೆ. ಮಿಡ್ಲಲ್ಲಿ ಇವ್ರುಗಳ ಸಾಹಸ ಬೇರೆ. ಬೇರೆ ಮಾಂಸ ತಿಂದಿರ್ದಿರ ನಮ್ ನಾಲ್ಗೆಗ್ ನಾಯಿ ಮಾಂಸ ತೋರ್ಸ್ಬಿಟ್ರಲ್ರು. ಅಯ್ಯೋ ದುರ್ವಿಧಿಯೇ. ಊರ್ಗೋದ್ರೆ ಮಳೆ ಕಾಟ, ಇಲ್ಲಿ ಬಂದ್ರೆ ಮಟನ್ ಜೊತೆ ನಾಯಿ ಮಾಂಸದ ಕಾಟ. ಯಾರಿಗ್ ಬೇಕು? ಜೊತೆಗೆ ಈ ಮನುಷ್ಯ ಬೇರೆ ಕೇಳ್ತಾವ್ರೆ. ಈ ಚಿಕ್ಕ ವಯಸ್ಸಿಂದ ತಿಂತಾ ಇದೀರ, ಇವಾಗವರೆಗೂ ಗೊತ್ತಾಗಲ್ವಾ ಅಂತ. ನಿಮ್ಗೆ ಹಂದಿ ತಿನ್ಸ್ಬಿಟ್ರೆ ಗೊತ್ತಾಯ್ತದ? ಗೊತ್ತಾಯ್ತದ ಹೇಳ್ರಿ? ಹಂದಿ ಮಾಂಸ ತಿನ್ಸ್ಬಿಟ್ರೆ ಗೊತ್ತಾಯ್ತದ? ಇಲ್ಲ. ನಾವು ಮಟನ್ ಮಾಂಸ ಯಾವ್ದು, ನಾಯಿ ಮಾಂಸ ಯಾವ್ದು ಹೆಂಗ್ ಗೊತ್ತಾಯ್ತದೆ? ಏನ್ ನೀವು ಬಿಡಿಸಿ ಬಿಡಿಸಿ ಕೊಟ್ಬಿಡ್ತೀರಾ? ಇಲ್ಲ ತಾನೇ? ಎಲ್ಲ ಮಿಕ್ಸ್ ಮಾಡ್ಕೊಂಡು ಆರಾಮಾಗಿ ಬಿಸ್ನೆಸ್ ಮಾಡ್ಕೊಂಡು ಹೋಯ್ತಾ ಇದೀರಾ. ಅಯ್ಯೋ ದೇವ, ಚಿಕನ್ ಮಟನ್ ಅಂತ ತಿಂದಿದ್ ನಾಲ್ಗೆ ನಾಯಿ ಮಾಂಸದ ರುಚಿ ತೋರ್ಸ್ಬಿಟ್ರಲ್ರ, ಉದ್ದಾರ ಆಯ್ತೀರಾ ನೀವು. ನಿಮ್ಗಳ ಬಾಯಿಗೆ ಮಣ್ಣಾಕ.
ಅಲ್ಲ ಅಲ್ಲ, ನಾನು ಒಬ್ಬ ಮಾಂಸಾಹಾರಿ ರೀ. ನಾನೊಂದು ಅಂಗಡಿಗೆ ಹೋಗಿ ತಗೊಳ್ತೀನಿ.
ತಿನ್ನಿ.
I have all the right to ask. ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ ಇಲ್ಲ ಅಂತ ಕೇಳೋದಕ್ಕೆ ನನ್ನ ಹತ್ರ ರೈಟ್ ಇದೆ.
ಎಷ್ಟು ವರ್ಷದಿಂದ ತಿಂತಾ ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಾನು ನಾನು ಹುಟ್ಟದಾಗಿಂದ ತಿಂತಾ ಇದ್ದೀನಿ.
ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ?
ನಾನು ಹುಟ್ಟದಾಗಿಂದ ತಿಂತಾ ಇದ್ದೀನಿ.
ಗೊತ್ತಾಗಲ್ವಾ ಯಾವ ಮಾಂಸ ಅಂತ?
Show me the licence.
ಕುರಿ ಮಾಂಸಕ್ಕೂ ಮೇಕೆ ಮಾಂಸಕ್ಕೂ difference ಅಲ್ವಾ?
Show me the licence. Show me the licence.
I have all the licenses.
ತೋರ್ಸಿ.